ಕಮ್ಮನು ಕೆರು ತಗೊಂಡ ಉಪ್ಪರೇ ಉಪ್ಪಿನಕಾಯಿ ಹಚ್ಚಿ ನಾಲಿಗೆ ಗಡ್ಡಿ ತಿಕ್ಕತಾರ ಸ್ವಚ್ಛಂಗಿ.
ಹಾ, ತಿಕ್ತಾರ್ಲೆ.
ಇವ್ರದ ಮೂರು ಮಂದಿದ ಒಂದು ಗಜ್ಜು ಕೆರು ಹಚ್ಚಿ ತಿಕ್ಕರ್ಲೆ ಸುದ್ದ ಮಾತಾಡ್ತಾರ ಮುಂದಿನ ಸಂಧಿ.
ಹಾ
ಇದೇನ ಒಳ ಒಣಕಿ ಮಾಡ್ಲಕ್ ಬಂದರು, ಏನ ಶಿವಶಕ್ತಿ ವಾದಕ್ಕೆ ಬಂದರು?
ಹಾ. ಹಾ, ಬೇಕಲ್ಲ.
ಸುಮ್ಮ ಕೇಳಬಾರ್ದ ಕೇಳಿ ಅಂದ್ರೆ ಇದಕ್ಕೆ ಜಾಗ ಸಿಗಲಾಕಿಲ್ಲ ಕೊಟ್ಲಿಗೆ ಊರಾಗ ಮೂರು ಮಂದಿಗೆ.
ಹೌದ್ ಹೌದಾ.
ಸುಮ್ಮ ಕೇಳಿಲ್ಲ ಕೇಳಿಲ್ಲ.
ಹಾ ಹಾ.
ಕೇಳಿ ಅಂದ್ರ ಬೈಲು ಕಡಿ ಕುಂಡ್ಲಕ್ ಜಾಗ ಸಿಗಲಾಕಿಲ್ಲ.
ಹೌದ್ ಹೌದಾ.
ಅವಂಗ ಹೆಂಗಾಗ್ಯದ್ರಿ?
ಯಾ, ಹಿಂದಿನ ಮುದುಕ ಬಾಳ ಕೈ ಐತಿ.
ಯಾಕ?
ಕಡಗೋಲ್ ತಂದತ್ ನೋಡು ಮತ್ತ. ಈಗ ಕಡಗೋಲ್ ಬೇಕತ್ ಗಡಿಗ್ಯಾಗ.
ಅಂದ್ರ ಅವ್ರದ್ದು ಹೆಂಗ?
ಹೆಂಗ?
ಹಾಲು ಬೇಕು.
ಹಾ ಹಾ.
ಹಾಲು ಅಂದ್ರ ಪರಮಾತ್ಮ ಹೆಂಗದಾನತ್ರಿ?
ಹೆಂಗದಾತ ಪರಮಾತ್ಮ?
ಹಾಲಿನ ಒಳಗಿನ ತುಪ್ಪ ಇದ್ದಂಗತ್ರಿ ಪರಮಾತ್ಮ, ತುಪ್ಪ.
ಹಾ ಹಾ, ಹೇಳತಾನು.
ಇರ್ಲಿ, ತುಪ್ಪ ಇದ್ದಂಗ ನೀನು ಪರಮಾತ್ಮ ಕಬಲು ಕೊಡುನಲ್ಲ.
ಹಾ ಹಾ.
ಆ ತುಪ್ಪ ತಯಾರಾಗಬೇಕಾದ್ರ ಅದಕ್ಕೆ ನನ್ನ ಆಭರಣ ಭಾಳ ಹತ್ಯಾವ.
ಹೆಂಗ?
ಹೆಣ್ಣಿನ ಆಭರಣ ಹತ್ತಲ್ಲ, ಯಾವ ತುಪ್ಪ ತಯಾರಾಗಿಲ್ಲ.
ಏನಿಲ್ಲ.
ವಿಚಾರ ಮಾಡು.
ಹೆಂಗ್ರಿ?
ಮೊದಲ ಹಾಲು ಬೇಕ.
ಹಾ, ಹಾಲು ಬೇಕು.
ಹಾಲು ಅಂದ್ರೆ ಹೆಣ್ಣ.
ಹೆಣ್ಣ.
ಮತ್ತ ಅದನ್ನ ಕಾಸ್ಲಕ್ ಒಂದು ಬೋಗಾಣಿ ಬೇಕ.
ಹಾ ಹಾ, ಬೇಕ್ರಲ್ಲ.
ಬೋಗಾಣಿ ಅಂದ್ರೂ ಹೆಣ್ಣ.
ಹಾ, ಅದು ಹೆಣ್ಣ.
ಅದ್ರೊಳಗ ಹಾಲು ಕಾಸಬೇಕ.
ಹಾ.
ಮೊದಲ ಹಿಡ್ಕೊಲಕ್ ಒಂದು ಮಣ್ಣಿನ ಪಾತ್ರೆ ಬೇಕ.
ಬೇಕು.
ಹಾಲು ಅದ್ರಾಗ ಸುರ್ರು ಬೇಕ.
ಸುರು ಬೇಕ.
ಆಯ್ತ, ಗಡಿಯಾಗ ಹೆಪ್ಪು ಹಚ್ಚಬೇಕ.
ಹಾ, ಅವಾಗ
ಆಮ್ಯಾಲ ಅದು ಹೆಪ್ಪು ಗಟ್ಟಬೇಕು.
ಗಟ್ಟು ಬೇಕ.
ಹೆಪ್ಪು ಎದ್ರಾಗ ಹತ್ತೈತಿ?
ಗಡಿಗ್ಯಾಗ.
ಯಾರ ಗಡಿಗ್ಯಾಗ?
ನಮ್ಮ ಗಡಿಗ್ಯಾಗ.
ನೋಡು.
ಹಾ.
ತಮ್ಮ.
ಹಾ ಹಾ.
ಗಡಿಗೆ ಇದ್ದಾಗನ ಹಾಲ.
ಹಾ, ಹಾಲ.
ಆಮ್ಯಾಲ ಹೆಪ್ಪ.
ಹೆಪ್ಪ.
ಒಂದು ಮಾತು ಹೇಳೇನ್ರಿ, ನಾವೇನು ಮಾತಾಡಿದ್ದಿಲ್ಲ ಮಾತ.
ಏನಿಲ್ಲ.
ತುಪ್ಪ ತಯಾರಾಗಬೇಕಾದ್ರ, ಬೆಣ್ಣಿ ಬರಬೇಕಾದ್ರ ಆ ಇವನು ಕಡಗೋಲ ಬೇಕತ್ರಿ, ಇವ್ ಕಣದಾಳದವನು ಕಡಗೋಲ.
ಹಾ ಹಾ. ಹ್ಞೂ, ಕಡ್ಗೋಲ್ ಬೇಕಂತ ಹೇಳ್ಯಾನು.
ನಾವೊಂದು ಮಾತನ್ನಿ ಅಂದ್ರೆ ಎಲ್ಲಿ ಹೋಗ್ತೈತಿ ಅದು ಮಾತ?
ಹೆಂಗ?
ನೋಡ್ತಮ್ಮ, ಗಡಿಗೆ ಐತಿ, ಕಡಗೋಲ ಆಡಿಸ್ತಿ.
ಹಾ, ಕಡ್ಗೋಲ್ ಆಡ್ಸಾರು.
ಗಡಿಗೆನ ಇರ್ಲಿಕ್ಕಂದ್ರೆ ನಮ್ಮ ಮೂರು ಮಂದಿ ಆಡಿಸ್ಕೋತೀರಿ.
ಅಲ್ಲಿ ಹಿಂದಿಬ್ಬರು ಮಂದಿ ಖುಲ್ಲಾನ ಅದಾರಲ್ಲ.
ಯಾಕ್ರಿ ದೈವದವ್ರು?
ಹಾ ಹಾ.
ಗಡಿಗೆನ ಇರ್ಲಿಕ್ಕ ಎಲ್ಲಿ ಆಡಿಸ್ಬೇಕತ್ತನ್ರಿ ಇವ?
ಅಲ್ಲೆಲ್ಲ ಹಿಂದ ಇಬ್ಬರು ಮಂದಿ ಖುಲ್ಲಾನ ಅದಾರಲ್ಲ.
ಇವ್ರನ್ನ ಏನಿಲ್ಲ ಒಂದು ದಗದ ಮಾಡೋದೈತಿ.
ಹೆಂಗ?
ಒಟ್ಟ ಇಂದ ಹೊತ್ತು ಮುಣಗೋಗುಡ್ದ.
ಹಾ ಹಾ.
ನಮ್ಮ ಲಗಮವನ ಜಾತ್ರೆಯಾಗ ಒಂದಿಟ್ಟ ಬೆಣ್ಣೆ ತೆಗೆದು ಕೊಡುವರಕ್ಕ ಮೂರು ಮಂದಿನ ಒಂದು ಕೋಲೆದಾಗ ಹಾಕಿ ಕೀಲಿ ಹಾಕುನು.
ಏನ್ ಮಾಡ್ಬೇಕತ್ರಿ? ಹಾ ಹಾ.
ಕಡಗೋಲ ಆಡಿಸಿ ಆಡಿಸಿ ಒಂದು ಬೆಣ್ಣೆ ತೆಗೆದು ಕೊಡುವಾರಕ್ಕಲ್ಲ ಕೈಯಾಗ ನೋಡುನು.
ಅಲ್ಲೇ ತೆಗಿತಾವು.
ಇವೆಲ್ಲ ಬಹಿರಂಗದನ ಸುದ್ದಿ.
ಇದು ಎಲ್ಲ ಇಲ್ಲೇ.
ಇದೆಲ್ಲ ಈ ಕಡೆ ಆತು.
ಹಾ, ಈಚೆ ಕಡೆ.
ನಿನಗೊಂದು ಸುಮ್ಮ ಮಾತು ಹೇಳ್ತಾನೆ ಕೇಳು.
ಹೆಂಗ?
ಮದ್ವಿ ಮಾಡಿದ ಬಳಕ ಯಾರು ಮಕ್ಕಳ ಮಾಡ್ಬೇಕಂತ ಮಕ್ಕಳ ಮಾಡಂಗಿಲ್ಲ ಲಕ್ಷ್ಮಣ.
ಹ್ಞೂ, ಹೆಂಗ?
ಅವ್ರವ್ರ ಚಟಕ್ಕೆ ಅವ್ರು ಬಡದಾಡ್ಗುಡ್ದಕ್ಕಿಂತ ಗಟ್ಟ ಹೊರಗೆ ಬೀಳಕತ್ತೇವ ಭೂಮಿ ತಲೆ ಮ್ಯಾಗ. ಯಾರು ಮಕ್ಕಳ ಮಾಡ್ಬೇಕಂತ ಮಾಡ್ತಾರನ?
ಏನಿಲ್ಲ.
ಹಂಗ ಯಾರು ಹೆಪ್ಪು ಹಚ್ಬೇಕಂತ ಹಚ್ಚಂಗಿಲ್ಲ.
ಏನಿಲ್ಲ.
ಬೆಣ್ಣೆ ತೆಗಿಬೇಕಂತ ತೆಗಿಯಂಗಿಲ್ಲ.
ಹಾ ಹಾ.
ಅವ್ರವ್ರ ತಿನ್ನೋ ಚಟ ಆತಂದ್ರ ತಾವ ತಯಾರು ಮಾಡ್ಕೋತಾರ ಅವ್ರು.
ಹಾ ಹಾ.
ನಿನ್ನ ಕಡಗೋಲು ಹತ್ತಂಗಿಲ್ಲ ಈಗ ಸದ್ದ.
ಏ, ಹೆಪ್ಪರ ಎಲ್ಲಿ ಹಚ್ಚಲಾಕ್ ಬರ್ತಾರ ಇವ್ರ?
ಇಲ್ಲೇರ್ಲೆ.
ಯಾಕ ಅವ್ರ ಖುಲ್ಲಾನ ಅದಾರಲ್ಲ ಇಬ್ಬರು ಮಂದಿ.
ಹಚ್ಕೋತಾರ.
ಅಲ್ಲೇ ಹಚ್ಚ.
ದೇವ್ರ ದೇವ್ರ ಅಂತ ದೆವ್ವ ಬಡದತೆ. ಏ ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತಾರ, ಮ್ಯಾಲ ಜಂತಾರ ಇದ್ರ ತಂತಾರ. ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಅಂತಾರ, ಮ್ಯಾಲ ಜಂತಾರ ಇದ್ರ. ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದಕ ಸತ್ತಾರ, ಕೊತ್ತ ಹತ್ತಾರ, ಮನೆಗೆ ಹೋದಾರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಸತ್ತಾರ, ಕೊತ್ತ ಹತ್ತಾರ, ಮನೆಗೆ ಹೋದಾರ. ನಿಮ್ಮ ದೇವರಿದ್ದಾರ ಎಲ್ಲಿ ಅದಾನ? ನಿನ್ನ ಕಲಿಸಿದ ಗುರುವಿನ ಕರಸೋ. ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪೋದೆ. ಏ ಪ್ರಶ್ನೆ ತಿಳಿದದೇನ ಕನಸೋ. ಏ ಸುಳ್ಳ ದೇವರಂತ ಮಳ್ಳ ಹುಡುಗನೇನು, ಸುಳ್ಳ ದೇವರಂತ, ಸುಳ್ಳ ದೇವರಂತ ಮಳ್ಳ ಹುಡುಗನೇ ಕಣದಾಳದ ಹುಡುಗ.
ಮಳ ಹುಡುಗ ನೀನು ಸೋಳ ದೇವರ ಮಳ ಹುಡುಗ ನೀನು ದೇವರಂತ ಮಳ ಹುಡುಗ ನೀನು ಕಣದಾಳ ಹುಡುಗ.
ಏನು ಹೇಳ್ತಾರ್ರಿ ಕವಿಗಳು?
ಏನ್ ಹೇಳ್ತಾರು?
ದೇವ್ರ ದೇವ್ರ ಅಂತ ದೆವ್ವ ಬಡದತೇನೋ, ದೇವರಿರುವುದು ಯಾವೂರ?
ಹಾ, ಏನಾಗ್ತದ?
ಲಕ್ಷ್ಮಣ ಬರೇ ದೇವ್ರದಾನ ದೇವ್ರದಾನ ಅಂದಿ.
ಹಾ ಹಾ ಹೇಳತಾನು.
ಹೆಂಗ ದೇವ್ರ?
ಹಾ ಹಾ ಬೇಕಲ್ಲ.
ಯಾವ ದೇವ್ರ ಸುದ್ದಿ ಹೇಳ್ತಿ ನೀನು?
ಹಾ, ಯಾವ ದೇವ್ರ?
ಹಾದಿ ಮ್ಯಾಗ ಬಿದ್ದಿರುವಂಥದ್ದು ಒಂದು ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿದೀವಿ ಅಂದ್ರೆ ಅದು ದೇವ್ರಾಗ್ತದ.
ದೇವ್ರ ಆಗ್ತದ.
ಏನ ಇದು ನಾವು ನೀವು ತಯಾರು ಮಾಡಿರೋ ದೇವ್ರ?
ಹೌದೌದ್ರಿ.
ನಾ ಕೇಳಿದು ಈ ಕಡೆ ದೇವ್ರ ಸುದ್ದಿ ಕೇಳಿಲ್ಲ, ಆ ಕಡೆ ಆಚೆ ಕಡೆ ಕೇಳಿನ್ನೆ.
ಹಾ ಹಾ
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ.
ಹೌದ್ ಹೌದ್ರಿ.
ಕತ್ತಲಿಲ್ಲ, ಬೆಳಕಿಲ್ಲ, ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ಬಿಜಾಪುರ ಇಲ್ಲ, ಬಾಗ ಯಾವ ನಮ್ಮ ಮಸೀಬಿನಾಳಿಲ್ಲ.
ಹಾ ಹಾ. ಹಾ, ಏನೂ ಇಲ್ಲ.
ಏನೇನೋ ಇರುಕಿತ್ತ ಮೊದಲು ನಿನ್ನ ದೇವ್ರು ಎಲ್ಲಿತ್ತಿಪ್ಪ ಅಂತ ನಿನ್ನ ನಾ ಕೇಳೇನಿ.
ಹಾ ಹಾ, ಬೇಕ್ರಲ್ಲ.
ಇವಂದು ಆದಗದಿಲ್ರಿ.
ಇವನ್ ಯಾವ್ದಾಗದ?
ಇವ್ ಮಳಿ ಇರೋದು ಬಗರಿ ಆಡಿಸ್ಬೇಕತ್ತ ಕೊಟ್ಲಿಗೆ ಊರಾಗಿಂದ.
ಹೋ ಹಾ.
ಹಂಗೆ ಹಂಗ ಆಡಿತೋ ತಮ್ಮ.
ಹಾ ಹಾ.
ಯಾರ ಸಂಗಟ ವಾದ ಮಾಡ್ಲಕತ್ತೀನಿ ಅನ್ನುವಂಥ ತರಕ ಮೊದಲು ನಿನ್ನ ತಲೆಯಾಗಿರ್ಲಿ.
ಇವ್ ಪುರಾಣ ಪಂಡಿತ ಅಲ್ರಿ.
ಇವ್ ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಅದಾರ ಇವ್ರು ಮೂರು ಮಂದಿ.
ಕೌಂದಿ ಹರಿಸ್ತಾನ ಬಿಡಬೇಡ್ರಿ ಅವ್ರ ಮೂರು ಮಂದಿನ.
ಹಂಗಿರಂಗಿಲ್ಲ ತಮ್ಮ.
ಹೆಂಗ?
ಕತ್ತಿ ಸಂಗಟ ಕೂಡಿ ನಾವು ಕತ್ತಿ ಆಗೋದು ಚಲೋ ಅಲ್ಲ.
ಹೌದೌದ್ರಿ.
ಅದಕ್ಕೆ ಹೇಳ್ಯಾರ ಕವಿಗಳು.
ಈಗ ಕೇಳತ್ತಾರ ಕವಿಗಳ.
ಏನಂತ ಹೇಳಿ?
ದೈವ ದೇವರಂತ ಬಾಯಿ ಮಾಡತ್ರಿ, ಎಲ್ಲಿ ಅದಾನ ನಿಮ್ಮ ದೇವರ?
ಹೌದು.
ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳ, ಅವ್ರ ತಾಯಿ ತಂದೆ ಹೆಸರಾತ ಕೇಳತ್ತಾರ.
ಪರಮಾತ್ಮ ಜಗ ಹುಟ್ಟಿಸ್ಯಾನಂತ ನೀ ಹೇಳ್ತೀಯ.
ಹಾ, ಹೇಳತ್ತದಿ.
ಮತ್ತ ಪರಮಾತ್ಮನ ಹುಟ್ಟಿಸಿದವ್ರು ಇರ್ಬೇಕಲ್ಲ ಜಗದಾಗ.
ಏ, ಪರಮಾತ್ಮನ ಎಲ್ಲಾ ಮಾಡ್ಯಾನಂತ ಹೇಳ್ತಾನ.
ಹೌದು.
ಮತ್ ಪರಮಾತ್ಮನ ಮಾಡಿದವ ಒಬ್ಬ ಬೇಕಲ್ಲ.
ಏನ್ ಮಾಡೋದಪ್ಪ?
ತಯಾರು ಮಾಡಿದವ.
ತಯಾರು ಮಾಡೋದ ನಾ ಮಾಡಿದವ ಮಾಡಿದವ ಅಂತಲೇ ನನಗೆ ಚಿಂತೆ ಬಿದ್ದದ, ಏನು ಮಾಡಿರತ್ ಹೇಳಿ.
ನೀ. ಏ, ಹಂಗಿಲ್ಲ.
ಹಂಗ ತಮ್ಮ.
ಹಾ ಹಾ.
ಈಗ ದೇವ್ರ ಸುದ್ದಿ ಹೇಳ್ದಿ.
ಹೋ ಹಾ.
ಹಾದಿ ಮ್ಯಾಗ ಬಿದ್ದಿರುವಂತದೊಂದು ಕಲ್ಲು ತಂದು ಮನಿ ಒಳಗ ತೊಳೆದ ಪೂಜೆ ಮಾಡ್ರ ದೇವ್ರಾತು.
ಹಾ ಹಾ, ದೇವ್ರಾತು.
ಅದ ಕಲ್ಲು ಹೋದ ಅಡಿವ್ಯಾಗ ಹೋಗದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡಗಲ್ಲಾತು.
ಕಾಡಿಗಾಲ ಆಗ್ತದ.
ಅದ ಕಲ್ಲು ತಂದು ಭೂಮ್ಯಾಗ ಹೋಗದಿ ಅಂದ್ರ ಸೀಮಿಗಲ್ಲಾತು.
ಸೀಮೆಗಾಲ ಆಗ್ತದ.
ಎಲ್ಲೈತಿ ದೇವ್ರ?
ಹ್ಞೂ, ಎಲ್ಲೈತಿ ನಿಮ್ಮ ದೇವ್ರ?
ದೇವ್ರ ಮನುಷ್ಯರ ಸಂರಕ್ಷಣೆ ಮಾಡ್ತತಿ ಅಂತ ನನಗೆ ಹೇಳಿದಿ.
ಹ್ಞೂ, ಹೇಳ್ಯಾನು.
ತಮ್ಮ.
ಹಾ ಹಾ.